ಇಂದು ಶಿಡ್ಲಘಟ್ಟಕ್ಕೆ ಜಿಲ್ಲಾ ನ್ಯಾಯಾಧೀಶೆ ತಮ್ಮ ವಿಶೇಷ ಪ್ರವಾಸದ ಅಂಗವಾಗಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ ಜೊತೆ ನಗರ ಪ್ರವಾಸ ಮಾಡಿ ಬಾಲ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಹಲವು ಪರಿಶೀಲನೆಗಳನ್ನು ನಡೆಸಿದ್ದಾರೆ. ಇತ್ತೀಚೆಗೆ ತಾಲೂಕಿನಲ್ಲಿ ಶಾಲೆಗೆ ಹೋಗದ ಮಕ್ಕಳು ದುಡಿಮೆಗೆ ತೊಡಗುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಿರುವ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಈ ಪ್ರದೇಶದಲ್ಲಿ ಭೇಟಿ ನಡೆಸಲು ನಿರ್ಧರಿಸಿದರು. ರಾಜೀವ್ ಗಾಂಧಿ ಬಡಾವಣೆ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿ ಪ್ರತಿ ಮನೆಯಲ್ಲೂ ಶಾಲೆಗೆ ಹೋಗದ ಮಕ್ಕಳ ಕುರಿತು ಮಾಹಿತಿ ಕಲೆ ಹಾಕುವ ಕಾರ್ಯ ನಡೆಸಿದ್ರು.
పనికి పోయేది వేరే ఇంటికి నేను.
ನ್ಯಾಯಾಧೀಶರು ಪೋಷಕರಿಗೆ ತಮ್ಮ ಮಕ್ಕಳ ಭವಿಷ್ಯ ಮತ್ತು ಶಿಕ್ಷಣದ ಮಹತ್ವವನ್ನು ವಿವರಿಸುತ್ತಾ ಅವರಿಗೆ ಮಕ್ಕಳನ್ನು ಶಾಲೆಗೆ ಕಳುಹಿಸುವಂತೆ ನೇರವಾಗಿ ಮಾತನಾಡಿದರು. ತಮಗೆ ದೊರೆತ ಅಮೂಲ್ಯ ಸಂದೇಶದೊಂದಿಗೆ ಮಾನವೀಯತೆಯನ್ನ ಮೆರೆದ ಜಿಲ್ಲೆಯ ನ್ಯಾಯಾಧೀಶರು ಒಬ್ಬ ಹೆಣ್ಣು ಮಗುವನ್ನ ತಾವೇ ಶಾಲೆಗೆ ಕರೆದುಕೊಂಡು ಹೋಗಿ ಸೇರಿಸಿದ್ದಾರೆ. ಇದು ಎಲ್ರಿಗೂ ಸ್ಫೂರ್ತಿದಾಯಕವಾಗಿದೆ. ಅದೇ ರೀತಿಯಾಗಿ ನುಡಿದಂತೆ ಮಾಡಿ ತೋರಿಸಿದ ಕಾರ್ಯವಾಗಿದೆ.
ಇವತ್ತು ನಮಗೆ ಬೆಳಗ್ಗೆನೇ ಮಾಹಿತಿ ಬಂದಿತ್ತು, ಶಿಡ್ಲಘಟ್ಟದಲ್ಲಿ 5 ಬಾಲಕಾರ್ಮಿಕರನ್ನ ರೆಸ್ಕ್ಯೂ ಮಾಡುವಂಥ ವಿಚಾರದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಧಿಕಾರಿಗಳು, ಇಲಾಖೆಯವರು ನನಗೆ ಮಾಹಿತಿ ತಿಳಿಸಿದ್ರು. ಖಂಡಿತ ಬಂದಾದ ನಂತರ ಭಾಳ ಬೇಜಾರಾಯಿತು ಆ ಏರಿಯಾಗಳನ್ನ ನೋಡಿ. ಯಾಕಂತಂದರೆ ಯಾವ ಮಕ್ಕಳು ಕೂಡ ಶಾಲೆಗೆ ಹೋಗಿದ್ದು ನಾನು ನೋಡಲಿಲ್ಲ. ಎಲ್ಲ ಮಕ್ಕಳುಗಳನ್ನು ಹೊರಗಡೆ ಆಟ ಆಡ್ತಾಯಿದ್ರು. ಈ ಒಂದು ನಿಟ್ಟಿನಲ್ಲಿ ಒಂದು ಇಬ್ಬರು ಮಕ್ಕಳನ್ನ ನಾವು ನಮ್ಮ ಇಲಾಖೆಯವರು ನಮ್ಮ ಇದು ಸಹಾಯದಿಂದ ಒಂದು ಮಗುನ ತಾವು ನೋಡಿದ ಹಾಗೆ ಇವತ್ತು ಸ್ಕೂಲಿಗೆ ರೀಜಾಯ್ನ್ ಮಾಡಿರೋದು ನಮಗೆ ತುಂಬಾ ಸಂತೋಷಕರ ವಿಚಾರ. ಏನು ಮಾಡ್ತಾ ಇದೀವಿ ಅಂದರೆ, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಶಾಲೆ ಕಾಲೇಜುಗಳಲ್ಲಿ ಈ ಒಂದು ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪದ್ಧತಿಯ ಬಗ್ಗೆ ಅಷ್ಟು ಅವೇರ್ನೆಸ್ ಮೂಡಿಸ್ತಾ ಇದ್ರು. ಇನ್ನೂ ಜನಗಳು ಯಾಕೆ ತಮ್ಮ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ ಅನ್ನೋದೇ ಒಂದು ವಿಷಾದನೀಯ.
ಬಾಲ ಕಾರ್ಮಿಕರ ಸಮಸ್ಯೆ ತಡೆಗಟ್ಟಲು ಜಿಲ್ಲೆಯಲ್ಲಿ ದಿಟ್ಟ ಕ್ರಮಗಳನ್ನು ತೆಗೆದುಕೊಳ್ತಿದ್ದು, ಪೋಷಕರಿಗೂ ಮಕ್ಕಳು ಶಿಕ್ಷಣದ ಹಕ್ಕು ಪಡೆಯುವಂತೆ ಮನವರಿಕೆ ಮಾಡಲಾಗ್ತಿದೆ. ನ್ಯಾಯಾಧೀಶರ ಈ ಮಾನವೀಯ ಹಸ್ತಕ್ಷೇಪವು ಶಾಲೆಗೆ ಹೋಗದ ಮಕ್ಕಳ ಬಾಳಲ್ಲಿ ಹೊಸ ಬೆಳಕನ್ನ ಹಚ್ಚಿದ್ದು ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ.